ರೀ, ಎಲ್ಲಿ ಹೋಗ್ತಿದ್ದೀರಾ?
ಟೆರೆಸ್ ಮೇಲೆ ಹೋಗಿ ಕೂತ್ಕೊಂಡು ಪೇಪರ್ ಓದೋಣ ಅಂತ ಹೋಗ್ತಾ ಇದ್ದೀನಿ ಕಣೆ.
ನಿಮಗೆ ಮೂರ್ ಹೊತ್ತು ಮೇಲ್ಗಡೆ ಹೋಗಿ ಕುತ್ಕೊಂಡು ಪೇಪರ್ ಓದೋದೊಂದು ಗೊತ್ತು ಬಿಟ್ರೆ ಮನೇಲಿ ಏನಾಗ್ತಿದೆ, ಏನ್ ನಡೀತಿದೆ, ಯಾರು ಏನ್ ಮಾಡ್ತಿದ್ದಾರೆ, ಇದ್ಯಾವ್ದ್ರ ಕಡೆನೂ ಗಮನ ಇರಲ್ಲ ಅಲ್ಲ?
ಯಾಕೆ ಲತಾ, ಅಂಥದ್ದು ಏನಾಗಿದೆ ಈಗ?
ನಿಮ್ ಸೊಸೆ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡಿದಾಳೆ ಗೊತ್ತಾ ನಿಮ್ಗೆ? ದಿನ ಅದ್ರಲ್ಲಿ ಅವಳದು ಹೊಸ ಹೊಸ ಫೋಟೋಸ್ ಹಾಕ್ತಾಳಂತೆ. ಈ ತರ ಮಾಡಿ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಕಳೀತಾ ಇದ್ದಾಳೆ ನಿಮ್ ಸೊಸೆ.
ಅದ್ ಸರಿ ಲತಾ, ನಿನಗೆ ಈ ವಿಷಯ ಎಲ್ಲ ಹೆಂಗ್ ಗೊತ್ತಾಯ್ತು?
ಹೆಂಗ್ ಗೊತ್ತಾಯ್ತು ಅಂದ್ರೆ ನಮ್ ಪಕ್ಕದ ಮನೆ ಸವಿತಾ ಹೇಳಿದ್ದು. ಸವಿತನ್ ಸೊಸೆದು ಫೇಸ್ಬುಕ್ ಅಕೌಂಟ್ ಇದೆ ಅಲ್ವಾ, ಅದಕ್ಕೆ ಅವಳ ಸೊಸೆ ಕಡೆಯಿಂದ ಸವಿತನಿಗೆ ಗೊತ್ತಾಗಿದೆ ನಮ್ ಸೊಸೆ ಈ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡಿರೋದು.
ಓ ಹೌದಾ, ಹೋಗ್ಲಿ ಬಿಡು ಲತಾ, ಇಷ್ಟಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೀಯಾ ಅಂತ ತಲೆ ಹೋಗೋ ಅಂಥದ್ದು ಏನಿದೆ ಇದರಲ್ಲಿ? ಈ ಥರ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ನನಗೆ ಪೇಪರ್ ಓದಕ್ಕೆ ಲೇಟ್ ಆಗ್ತಾ ಇದೆ, ನಾನು ಹೋಗ್ತೇನೆ.
ಈ ಮನುಷ್ಯ ಒಂದು ಏನ್ ಹೇಳಿದ್ರು ಕಿವಿ ಮೇಲೆ ಹಾಕೊಳ್ಳಲ್ಲ. ಇದಕ್ಕೆಲ್ಲ ಕಾರಣ ಪಕ್ಕದ ಮನೆ ಸವಿತಾ. ಸವಿತಾ ಪ್ರತಿದಿನ ಲತಾ ಹತ್ರ ಬಂದು ಅವಳ ಸೊಸೆ ವಿರುದ್ಧವಾಗಿ ಏನೇನೋ ಅವಳ ತಲೆ ತುಂಬ್ತಾ ಇರ್ತಾಳೆ. ಲತಾ, ಇವತ್ತು ನಿನ್ ಸೊಸೆ ನನ್ನ ಹತ್ರ ಏನ್ ಹೇಳ್ತಾ ಇದ್ಲು ಗೊತ್ತಾ? ಏನ್ ಹೇಳ್ತಿದ್ಲು ಸವಿತಾ? ನೀನು ಬಾಳ ತಿಂತಿಯಂತೆ, ಮೂರ್ ಹೊತ್ತು ತಿಂತಾ ಇರ್ತೀಯಂತೆ, ತಿಂದು ತಿಂದು ಒಳ್ಳೆ ಘಟೋದ್ಗಜನ್ ತರ ಆಗಿದ್ಯಂತೆ. ಏನು, ನನ್ ಸೊಸೆ ನನಗೆ ಘಟೋದ್ಗಜ ಅನ್ಲ? ನಾನ್ ತಿನ್ನೋದನ್ನು ಹಂಗ್ಸದ್ಲ? ಹ್ಞೂ, ಅವಳೇನ್ ಸಾಮಾನ್ಯನಾ? ಒಳ್ಳೆ ಶೂರ್ಪನಖಿ ಶೂರ್ಪನಖಿ ಇದ್ದಂಗಿದ್ದಾಳೆ. ಏನೋಪ್ಪ ಲತಾ, ನೀನ್ ನೋಡಿದ್ರೆ ಎಷ್ಟು ಒಳ್ಳೆಯವಳು, ಅಂಥದ್ರಲ್ಲಿ ನಿನ್ ಬಗ್ಗೆ ನಿನ್ ಸೊಸೆ ಈ ತರ ಎಲ್ಲ ಅನ್ನೋದು ನನಗೂ ಸರಿ ಅನ್ಸ್ಲಿಲ್ಲಪ್ಪ. ಅದಕ್ಕೆ ನಿನ್ ಹತ್ರ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ನೋಡ್ಲತಾ. ಮತ್ತೆ ನಿನ್ ಸೊಸೆ ಹತ್ರ ನೀನು ನಾನ್ ನಿನ್ ಹತ್ರ ಇದನ್ನೆಲ್ಲ ಹೇಳ್ದೆ ಅಂತ ಮಾತ್ರ ಹೇಳ್ಬೇಡ. ಇಲ್ಲ ಸವಿತಾ, ಹೇಳಲ್ಲ. ನೀನಾದ್ರೂ ಪಾಪ ನನ್ ಮೇಲಿನ ಕಾಳಜಿಗಲ್ವಾ ನನ್ ಬಗ್ಗೆ ನನ್ ಸೊಸೆ ಏನೇನ್ ಹೇಳ್ತಾಳೆ ಅಂತ ಹೇಳ್ತಾ ಇರೋದು. ಏನು ಹೇಳಲ್ಲ ಬಿಡು. ಸರಿ ಸವಿತಾ, ನಾನಿನ್ ಹೊರಡ್ತೀನಿ, ನನ್ ಗಂಡಂಗೆ ಟೀ ಮಾಡ್ಕೊಡ್ಬೇಕು. ಆಹಾ, ಅತ್ತೆ ಮೇಲ್ ಸೊಸೆನ, ಸೊಸೆ ಮೇಲೆ ಅತ್ತೆನ ಎತ್ ಕಟ್ಟೋದ್ರಲ್ಲಿ ಎಂಥ ಮಜಾ ಇದೆ. ಸಂಜೆ ಸಮಯ. ಸವಿತಾ ಬೆಳಿಗ್ಗೆ ಆದ್ರೆ ಅತ್ತೆ ಹತ್ರ ಸೊಸೆ ಬಗ್ಗೆ ಚಾಡಿ ಹೇಳೋದು, ಸಂಜೆ ಆದ್ರೆ ಸೊಸೆ ಹತ್ರ ಅತ್ತೆ ಬಗ್ಗೆ ಚಾಡಿ ಹೇಳೋದು, ಇದನ್ನೇ ಮಾಡ್ತಾ ಇರ್ತಾಳೆ. ಓ, ಉಷಾ ಕಟ್ಟೆ ಮೇಲೆ ಕೂತ್ಕೊಂಡಿದ್ದಾಳೆ. ಉಷಾ? ಹಾ ಆಂಟಿ, ಟೀ ಆಯ್ತೇನಮ್ಮ? ಏನ್ ಆರಾಮಾಗಿ ಕೂತಿದ್ಯಾ? ಹ್ಞೂ ಆಂಟಿ, ಟೀ ಎಲ್ಲ ಆಯ್ತು. ಬಹಳ ಶೆಕೆ ಅಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಗಾಳಿಗೆ ಹೊರಗಡೆ ಬಂದು ಕೂತ್ಕೊಂಡಿದ್ದೆ. ಉಷಾ, ನಾನು ನಿನ್ನನ್ನೇ ಹುಡುಕ್ತಾ ಇದ್ದೆ, ಯಾಕಂದ್ರೆ ನಿನ್ನ ಹತ್ರ ನಿಮ್ಮ ಅತ್ತೆ ಬಗ್ಗೆ ವಿಷಯ ಹೇಳ್ಬೇಕಿತ್ತು. ಹೌದಾ, ಏನಂಟಿ ಅದು? ಅಲ್ಲಮ್ಮ ಉಷಾ, ನೀನ್ ಇಷ್ಟು ಒಳ್ಳೆ ಹುಡುಗಿ, ನಿಮ್ಮ ಅತ್ತೆ ಮಾವನ್ನೆಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೋತೀಯ. ಅಂಥದ್ರಲ್ಲಿ ನಿಮ್ಮ ಅತ್ತೆ ಇವತ್ತು ಬೆಳಗ್ಗೆ ನನ್ನ ಹತ್ರ ನಿನ್ ಬಗ್ಗೆ ಏನೋ ಅಂತ ಇದ್ಲು ನೋಡು, ಶೂರ್ಪನಖಿ. ಹಾ, ಶೂರ್ಪನಖಿ ಇದ್ದಂಗಿದ್ದಾಳೆ ಅಂತ ಅಂತ ಇದ್ಲು. ಇವತ್ ಶೂರ್ಪನಖಿ ಅಂದವಳು ಇನ್ನು ನಾಳೆ ಇನ್ನು ಏನೇನೇನೇನ್ ಅಂತಾಳೋ ಏನೋ. ಅಲ್ಲಮ್ಮ, ನೀನ್ ಎಷ್ಟು ಒಳ್ಳೆ ಹುಡುಗಿ, ನಿನ್ನಂಥ ಒಳ್ಳೆ ಹುಡುಗಿ ಸೊಸೆಯಾಗಿ ಸಿಕ್ಕಿರೋದಕ್ಕೆ ಖುಷಿ ಪಡೋದ್ ಬಿಟ್ಟು ನಿನಗೆ ಇಂಥ ಮಾತೆಲ್ಲ ಅಂತಾಳಲ್ಲಮ್ಮ ನಿಮ್ಮತ್ತೆ. ನಿನಗ್ ನಿಮ್ಮತ್ತೆ ಆ ಥರ ಎಲ್ಲ ಹೇಳೋದು ನನಗಂತೂ ಕೇಳಿಸ್ಕೊಳಕ್ಕಾಗಲ್ಲ ಗೊತ್ತಾ, ಅಷ್ಟು ಬೇಜಾರಾಗುತ್ತೆ. ನೀವೆಷ್ಟು ಒಳ್ಳೆಯವ್ರ ಆಂಟಿ, ನೀವು ನನ್ನನ್ನು ಅರ್ಥ ಮಾಡ್ಕೊಂಡಷ್ಟು ನಮ್ಮ ಅತ್ತೆ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ನೋಡಿ ಹೇಗೆಲ್ಲ ಅಂತಾರೆ. ಪಾಪ ನೀವು ನನ್ನ ಮೇಲಿನ ಕಾಳಜಿಯಿಂದಾಗಿ ನಮ್ಮತ್ತೆ ನನಗೆ ಅನ್ನೋದನ್ನೆಲ್ಲ ನನ್ನ ಹತ್ರ ಹೇಳ್ತೀರಾ. ಇಲ್ಲಾಂದ್ರೆ ನಮ್ಮತ್ತೆ ನನ್ನ ಬೆನ್ ಹಿಂದೆ ನನಗೆ ಏನೆಲ್ಲ ಅಂತಾರೆ ಅನ್ನೋದು ನನಗೆ ಹೇಗೆ ಗೊತ್ತಾಗ್ತಿತ್ತು ಹೇಳಿ? ಅದೇನೋ ಗೊತ್ತಿಲ್ಲಮ್ಮ ಉಷಾ, ನಿನ್ ಮೇಲೆ ನನಗದೇನೋ ಕಾಳಜಿ, ಅದಕ್ಕೆ ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಬೇಕು ಅಂತ ನನಗನ್ಸುತ್ತೆ. ಉಷಾ, ಮತ್ ನೀನು ನಾನು ಇದನ್ನೆಲ್ಲ ನಿನ್ನ ಹತ್ರ ಹೇಳಿರೋದನ್ನ ನಿಮ್ಮ ಅತ್ತೆ ಹತ್ರ ಹೇಳಿ ಅಮ್ಮ. ಆಮೇಲೆ ನನ್ನ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾಳೆ ನಿಮ್ಮ ಅತ್ತೆ. ಇಲ್ಲ ಹೇಳಲ್ಲ ಬಿಡಿ ಆಂಟಿ, ನೀವು ನನ್ನ ಮೇಲೆ ಕಾಳಜಿಯಿಂದ ಇದನ್ನೆಲ್ಲ ನನ್ನ ಹತ್ರ ಹೇಳ್ತೀರಾ ಅಂಥದ್ರಲ್ಲಿ ನಾನು ಯಾಕೆ ನಿಮ್ಮನ್ನು ಸಿಗ್ಹಾಕ್ಸ್ಲಿ? ಆಯ್ತಮ್ಮ ಉಷಾ, ನನಗೊಂದು ಸ್ವಲ್ಪ ಕೆಲಸ ಇದೆ, ಬರ್ಲಾ? ಸರಿ ಆಂಟಿ. ಹೀಗೆ ಸವಿತಾ ಪ್ರತಿದಿನ ಅತ್ತೆ ಹತ್ರ ಸೊಸೆ ಬಗ್ಗೆ, ಸೊಸೆ ಹತ್ರ ಅತ್ತೆ ಬಗ್ಗೆ ಚಾಡಿ ಹೇಳೋದು, ಇಲ್ಲ ಸಲ್ಲದನ್ನ ಹೇಳೋದು ಮಾಡ್ತಾನೆ ಇರ್ತಾಳೆ. ಇದರಿಂದಾಗಿ ಅತ್ತೆ ಸೊಸೆ ಮಧ್ಯೆ ವೈಮನಸ್ಸುಂಟಾಗಿ ಪ್ರತಿದಿನ ಜಗಳ ಆಡೋ ಹಾಗಾಗಿರತ್ತೆ. ಇದೇ ಸವಿತಾಗೂ ಕೂಡ ಬೇಕಾಗಿರತ್ತೆ. ನಿಮ್ಗಂತೂ ಮೂರ್ ಹೊತ್ತು ಇಲ್ಲಿ ಮೇಲ್ಗಡೆ ಬಂದ್ ಕುತ್ಕೊಂಡು ಟೀ ಕುಡಿತಾ ಪೇಪರ್ ಓದೋದೇ ಕೆಲಸ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ.
ಯಾಕೆ, ಏನಾಯ್ತು ಇವಾಗ?
ಏನಾಯ್ತು ಅಂದ್ರೆ ನಿಮ್ ಸೊಸೆ ಕಡೆಯಿಂದ ನನಗೆ ಸಾಕಾಗಿ ಹೋಗಿದೆ. ಅವಳ ಹತ್ರ ಎಂತೆಂತ ಮಾತು ಅನಿಸ್ಕೊಳ್ತಾ ಇದ್ದೀನಿ ಗೊತ್ತಾ? ಅವಳು ನಾನು ತಿನ್ನೋದನ್ನೆಲ್ಲ ಹಂಗಿಸ್ತಾಳೆ, ನಾನು ತಿಂದು ತಿಂದು ಒಳ್ಳೆ ಘಟೋತ್ಕಜಂತರ ಆಗಿದ್ದೀನಂತೆ ಗೊತ್ತಾ?
ನೀನು ಏನ್ ಸಾಮಾನ್ಯನಾ? ನೀನು ಅವಳಿಗೆ ಒಳ್ಳೆ ಶೂರ್ಪನಖಿ ಇದ್ದಂಗಿದ್ದಾಳೆ ಅಂತ ಅಂದಿಲ್ವಾ?
ಹೌದು ಹೌದು, ನಾನು ಅವಳಿಗೆ ಹಾಗೆ ಹೇಳಿದ್ದೀನಿ. ಮತ್ತೆ ಹೇಳ್ದೆ ಬಿಡ್ತೀನ? ನೀವು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾನು ಅವಳಿಗೆ ತಿರುಗಿ ಏನ್ ಹೇಳಿರ್ಬೋದು ಅಂತನೂ ನಿಮಗೆ ಎಷ್ಟು ಚೆನ್ನಾಗಿ ಗೊತ್ತು ನೋಡಿ.
ಎಲ್ಲ ಗೊತ್ತು ನನಗೆ, ಎಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ.
ನನಗೆ ಅವಳು ನನಗೆ ಈ ತರ ಎಲ್ಲ ಹೇಳಿರೋ ವಿಷಯನ
ಪಕ್ಕದ ಮನೆ ಸವಿತಾ ಹೇಳಿದ್ದು ತಾನೇ? ಪಾಪ ಸವಿತಾ ನಿನ್ ಬಗ್ಗೆ ಎಷ್ಟು ಒಳ್ಳೆ ಥರ ಯೋಚನೆ ಮಾಡ್ತಾರಲ್ವಾ?
ಹೌದ್ರಿ, ಪಕ್ಕದ ಮನೆಯವಳಾಗಿ ಆ ಸವಿತಂಗ್ ನನ್ ಮೇಲಿರೋ ಕಾಳಜಿ ನನ್ ಸೊಸೆಗಿಲ್ಲ. ನಾನ್ ಮಾತ್ರ ಇನ್ನೊಂದ್ ಸೊಸೆನ್ ಸುಮ್ನೆ ಬಿಡಲ್ಲ, ಅವಳಿಗೆ ಬುದ್ಧಿ ಕಲ್ಸೇ ಕಲಿಸ್ತೀನಿ.
ಹೌದು ಹೌದು, ಬುದ್ಧಿ ಕಲಿಸ್ಲೇಬೇಕು. ಇವತ್ತು ನೀನೊಂದು ಕೆಲಸ ಮಾಡು, ಇವತ್ತು ಸಾಯಂಕಾಲ ಇಲ್ಲೇ ಮೇಲ್ಗಡೆ ನಾನು ಇಲ್ಲಿ ಪೇಪರ್ ಓದ್ತೀನಲ್ಲ, ಇಲ್ಲೇ ಬಂದು ನನ್ನ ಜೊತೆ ಕೂತ್ಕೋ. ಹೇಗೆ ಬುದ್ಧಿ ಕಲಿಸ್ಬೋದು ಅಂತ ನಾನು ನಿನಗೆ ಹೇಳ್ತೀನಿ.
ಹೌದಾ, ನೀವು ನನಗೆ ಹೇಳ್ಕೊಡ್ತೀರಾ? ಸರಿ ಸರಿ ಆಯ್ತು, ಹಾಗೆ ಮಾಡ್ತೀನಿ. ರೀ, ನೀವು ನನ್ನ ಬಗ್ಗೆ ಎಷ್ಟೆಲ್ಲ ಕಾಳಜಿ ವಹಿಸ್ತೀರಾ.
ನಾನು ಎಲ್ಲರ ಬಗ್ಗೆನೂ ಗಮನ ಹರಿಸ್ತಾನೆ ಇರ್ತೀನಿ.
ಸರಿ ರೀ, ಹಾಗಾದ್ರೆ ಸಾಯಂಕಾಲ ನಾನು ಇಲ್ಲೇ ಬಂದು ನಿಮ್ ಜೊತೆ ಕೂತ್ಕೋತೀನಿ. ಸಂಜೆ ಸಮಯ ರೀ, ಸಾಯಂಕಾಲ ಇಲ್ಲಿ ಬಂದು ಕೂತ್ಕೋ, ಸೊಸೆಗೆ ಬುದ್ಧಿ ಕಲ್ಸೋದು ಹೇಗೆ ಅಂತ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಹೇಳಿ ಮತ್ತೆ.
ಲತಾ, ನೀನು ಅಲ್ಲಿ ತುದಿಲ್ ನಿಂತ್ಕೊಂಡು ಕೆಳಗಡೆ ನೋಡ್ತಾ ಇರು. ಆವಾಗ ನಿನಗೆ ನಿನ್ ಸೊಸೆಯ ಮುಂದಿನ ಪ್ಲಾನ್ ಏನು, ಅವಳು ನಿನಗೆ ಏನ್ ಮಾಡ್ತಾಳೆ ಅನ್ನೋದೆಲ್ಲ ಗೊತ್ತಾಗುತ್ತೆ.
ಹೌದಾ, ಅದ್ ಹೇಗ್ರಿ?
ಈಗಲೇ ಪ್ರಶ್ನೆಗಳನ್ನು ಕೇಳಕ್ ಬರ್ಬೇಡ, ಈಗ ನೀನು ನಾನು ಹೇಳ್ದಷ್ಟು ಮಾಡು.
ಸರಿ.
ಲತಾ ಅಲ್ಲೇ ತುದಿಲ್ ನಿಂತ್ಕೊಂಡು ಕೆಳಗಡೆ ನೋಡೋಕ್ ಶುರು ಮಾಡ್ತಾಳೆ. ಆಗ ಅವಳಿಗೆ ತನ್ನ ಸೊಸೆ ಬರ್ತಾ ಇರೋದು ಕಾಣಿಸುತ್ತೆ. ರೀ, ಉಷಾ ಆಚೆ ಬಂದ್ಲು. ಅವಳನ್ನ ನೋಡಿದ ಕೂಡಲೇ ಪಕ್ಕದ ಮನೆ ಸವಿತಾ ಕೂಡ ಬರ್ತಾ ಇದ್ದಾಳೆ.
ಮುಂದೇನಾಗುತ್ತೆ ಅಂತ ನೋಡ್ತಾ ಹೋಗು.
ನೀವೇ ಹೇಳೋ ಹಾಗೆ ನಮ್ಮತ್ತೆಗೆ ಸ್ವಲ್ಪನೂ ಒಳ್ಳೆ ಗುಣ ಇಲ್ಲ ಸವಿತಾ ಆಂಟಿ. ಇನ್ನು ಇನ್ನು ಅವ್ರ ಜೊತೆ ಹೇಗ್ ಕಾಲ ಹಾಕೋದು ಅಂತ ಭಯ ಶುರುವಾಗಿದೆ. ನನಗೆ ಹೇಗೆ ಅನಿಸ್ತಿದೆ ಅಂದ್ರೆ, ಮದ್ವೆ ಟೈಮಲ್ಲಿ ಹುಡುಗ ಹುಡುಗಿ ಜಾತಕ ಮ್ಯಾಚ್ ಮಾಡೋದಲ್ಲ, ಮೊದಲು ಹುಡುಗಿದು ಮತ್ತೆ ಹುಡುಗನ್ ತಾಯಿದು ಜಾತಕ ಮ್ಯಾಚ್ ಮಾಡ್ಬೇಕೇನೋ ಅಂತ ಅನ್ಸುತ್ತೆ. ಅಯ್ಯೋ, ನಿಮ್ಮತ್ತೆ ಯಾರೇ ಇಷ್ಟ ಆಗ್ತಾಳ್ ಬಿಡಮ್ಮ, ನಿನಗಷ್ಟೇ ಅಲ್ಲ, ನಿಮ್ಮತ್ತೆನ್ ಕಂಡ್ರೆ ನನಗೂ ಆಗಲ್ಲ. ಅವಳು ಯಾವಾಗ್ಲೇ ನನಗ್ ಸಿಕ್ಕಿದ್ರು ಅವಳಿಗೆ ಮಾತಾಡಕ್ ಬೇರೆ ವಿಷಯನೇ ಇರಲ್ಲಮ್ಮ. ಯಾವಾಗ ಸಿಕ್ಕಿದ್ರು ಬರೀ ನಿನಗ್ ಬೈಯೋದೇ ಮಾಡ್ತಿರ್ತಾಳೆ, ನಿನ್ ಬಗ್ಗೆ ಕಂಪ್ಲೇಂಟ್ ಹೇಳೋದೇ ಮಾಡ್ತಿರ್ತಾಳೆ. ಅದೇ ನನಗಿಷ್ಟ ಆಗಲ್ಲ ನೋಡು. ನಿನ್ನಂಥ ಪಾಪದ ಹುಡುಗಿಗೆ ಅವಳು ಆಡೋ ಮಾತು ಒಂದ ಎರಡ. ಒಂದ್ಸಲ ನಾಗಿಣಿ ಅಂತಾಳೆ, ಒಂದ್ಸಲ ಶೂರ್ಪನಖಿ ಅಂತಾಳೆ, ಒಂದ್ಸಲ ಕೆಲ್ಸದ ಕಳ್ಳಿ ಅಂತಾಳೆ, ಒಂದ ಎರಡ. ಒಂದೊಂದ್ಸಲ ಅಂತೂ ನನ್ ಸೊಸೆ ಸಿಕ್ಕಾಪಟ್ಟೆ ಚಾಡಿ ಹೇಳ್ತಾಳೆ ಅಂತಾನೂ ಹೇಳ್ತಾಳೆ. ಕೇಳಕ್ಕಾಗಲ್ಲ ಆಂಟಿ, ಇದನ್ನೆಲ್ಲ ನನಗೆ ಬಹಳ ಬೇಜಾರಾಗುತ್ತೆ. ನಮ್ಮತ್ತೆ ನಿಮ್ ತರ ಒಳ್ಳೆಯವರಾಗಿ ಯಾಕಿಲ್ಲ ಅಂತ ತುಂಬಾ ಬೇಜಾರಾಗುತ್ತೆ ನನ್ಗೆ. ಇದನ್ನೆಲ್ಲ ಮೇಲ್ಗಡೆ ನಿಂತ್ಕೊಂಡು ಕೇಳಿಸ್ಕೊಂಡಂತ ಲತಾ ಶಾಕ್ ಆಗ್ಬಿಟ್ಟಿರ್ತಾಳೆ.
ಅರ್ಥ ಆಯ್ತಾ? ಈಗ ನಿನಗೆಲ್ಲ ಅರ್ಥ ಆಯ್ತಾ?
ಊರಿ ಎಲ್ಲ ಅರ್ಥ ಆಯ್ತು.
ಈ ಪಕ್ಕದ ಮನೆ ಸವಿತಾ ಬೆಳಗ್ಗೆ ನಿನ್ ಹತ್ರ ನಿನ್ ಸೊಸೆ ಬಗ್ಗೆ ಚಾಡಿ ಹೇಳ್ತಾಳೆ, ಸಾಯಂಕಾಲ ನಿನ್ ಸೊಸೆ ಹತ್ರ ಹೋಗಿ ನಿನ್ ಬಗ್ಗೆ ಚಾಡಿ ಹೇಳ್ತಾಳೆ.
ಅಂದ್ರೆ ನೀವು ದಿನ ಇಲ್ಲಿ ಕೂತ್ಕೊಂಡು ಬರೀ ಪೇಪರ್ ಅಷ್ಟೇ ಓದಲ್ಲ, ಯಾರೇನ್ ಮಾಡ್ತಿದ್ದಾರೆ ಅಂತ ಎಲ್ಲಾರ್ ಕಡೆನೂ ಗಮನ ಹರಿಸ್ತಾ ಇರ್ತೀರಾ.
ಹಾ, ಮತ್ತೆ ನೀನ್ ಅನ್ಕೊಂಡಿದ್ಯಾ ನಾನು ಯಾವ್ದ್ರ ಕಡೆನೂ ಗಮನ ಕೊಡ್ತಾ ಇಲ್ಲ ಅಂತ?
ನಮ್ಮ ಮನೆಗೆ ಬೆಂಕಿ ಹಚ್ಚಕ್ ನೋಡ್ತಾ ಇದ್ದಾಳಲ್ಲ ಈ ಸವಿತನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಸಂಜೆ ಅತ್ತೆ ಸೊಸೆ ಹತ್ರ ಪಕ್ಕದ ಮನೆ ಸವಿತಾ ಬಗ್ಗೆ ಎಲ್ಲಾ ವಿಷಯನೂ ಹೇಳ್ತಾಳೆ. ಅಯ್ಯೋ ದೇವ್ರೆ, ಅಂದ್ರೆ ಸವಿತಾ ಆಂಟಿ ನಮ್ಮಿಬ್ರನ್ನ ಒಬ್ರ ಮೇಲೊಬ್ರಿಗೆ ಎತ್ತು ಕಟ್ಟಿ ಮಜಾ ತಗೋತಾ ಇದ್ದಾರೆ ಅಂತಾಯ್ತು. ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅವ್ರು ಹೇಳೋದನ್ನೆಲ್ಲ ನಂಬಿ ನಾನು ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ.
ನೀನು ನಿನ್ ಸೊಸೆ ಹತ್ರ ಕ್ಷಮೆ ಕೇಳೆ. ನೀನು ಆ ಸವಿತಾ ಹೇಳಿದ್ದನ್ನೆಲ್ಲ ನಂಬಿ ನಿನ್ ಸೊಸೆನ ತಪ್ಪಾಗಿ ತಿಳ್ಕೊಂಡಿದ್ದೆ ತಾನೆ?
ಹೌದಮ್ಮ ಉಷಾ, ನಾನು ಅವ್ಳು ಹೇಳೋದನ್ನೆಲ್ಲ ನಂಬಿ ನಿನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ನನ್ನನ್ನು ಕ್ಷಮಿಸ್ಬಿಡು. ಸರಿ, ಈಗ ಅದೆಲ್ಲ ಹೋಗ್ಲಿ. ಈಗ ಆ ಸವಿತಂಗ್ ನಾವು ಹೀಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು. ಅದಕ್ಕೆ ಏನಾದ್ರೂ ಮಾಡ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಹೌದತ್ತೆ, ಇರಿ, ನಾನು ಏನಾದ್ರೂ ಯೋಚನೆ ಮಾಡ್ತೀನಿ. ಮಾರನೇ ದಿನ ಬೆಳಿಗ್ಗೆ ಸವಿತಾ ಅತ್ತೆಗೋಸ್ಕರ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅತ್ತೆ ಸೊಸೆ ಇಬ್ರು ಒಟ್ಟಿಗೆ ಸವಿತನ ಹತ್ರ ಬರ್ತಾರೆ. ಇದೇನಿದು, ಇಬ್ರು ಒಟ್ಟೊಟ್ಟಿಗೆ ನನ್ನ ಹತ್ರ ಬರ್ತಾ ಇದಾರಲ್ಲ, ಇದೇನಿದು ಇವತ್ತು ಇಬ್ರು ಒಟ್ಟಿಗೆ ಬಂದಿದ್ದೀರಾ? ಸವಿತಾ, ನಾನು ಅದು ಏನ್ ಯೋಚನೆ ಮಾಡಿದೆ ಅಂದ್ರೆ, ಸೊಸೆಗೆ ಹಿಂದೆಯಿಂದ ಬೈಯೋದ್ರಲ್ಲಿ ಏನ್ ಮಜಾ ಇರುತ್ತೆ, ಅದಕ್ಕೆ ಎದ್ರ ಎದ್ರನ್ನೇ ಸವಿಯಾಗಿ ಅವಳಿಗೆ ಬೈದ್ ಬಿಡೋಣ ಅಂತ ಯೋಚನೆ ಮಾಡಿದೀನಿ. ಹೌದು, ನಾನು ಹಾಗೆ ಯೋಚನೆ ಮಾಡಿದೀನಿ ಸವಿತಾ ಆಂಟಿ. ನಮ್ಮ ಅತ್ತೆಗೆ ನಾನು ಹಿಂದೆಯಿಂದ ಬೈಯೋದ್ರಲ್ಲಿ ಏನ್ ಮಜಾ ಇರುತ್ತೆ, ಅದಕ್ಕೆ ಎದ್ರ ಎದ್ರನ್ನೇ ಬೈದ್ ಬಿಡೋಣ ಅಂತ ಯೋಚನೆ ಮಾಡಿದೀನಿ. ಇದರಿಂದ ನಿಮಗೂ ಅನುಕೂಲ ಅಲ್ವಾ, ನಿಮ್ ಟೈಮು ಸೇವ್ ಆಗುತ್ತೆ, ಒಂದೇ ಸತಿಗೆ ನಿಮ್ ಕೆಲಸನೂ ಆಗೋಗುತ್ತೆ. ಇಲ್ಲಾಂದ್ರೆ ಪಾಪ ನೀವು ನಾನೇನಂದೆ ಅಂತ ನಮ್ಮ ಅತ್ತೆ ಹತ್ರ ಹೋಗಿ ಹೇಳ್ಬೇಕಿತ್ತು, ಆಮೇಲೆ ನಮ್ಮ ಅತ್ತೆ ಏನಂದ್ರು ಅಂತ ನನ್ನ ಹತ್ರ ಬಂದು ಹೇಳ್ಬೇಕಿತ್ತು.
ಅದು ಅಂದ್ರೆ ನಿಮಗೆ ಇದೆಲ್ಲ ಹೇಗೆ ಗೊತ್ತಾಯ್ತು? ಹೇಗೆ ಅಂದ್ರೆ ಮೇಲಿರೋನು ಎಲ್ಲ ನೋಡ್ತಾ ಇರ್ತಾನೆ. ಸವಿತಾ ಮೇಲ್ಗಡೆ ನೋಡ್ತಾಳೆ. ಮೇಲ್ಗಡೆ ಟೆರೇಸ್ ಅಲ್ಲಿ ರಮೇಶ್ ನಿಂತ್ಕೊಂಡು ನಗ್ತಾ ಇರ್ತಾನೆ. ಅಂದ್ರೆ ನೀವು ನಾವಿಲ್ಲಿ ಮಾತಾಡೋದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ರಾ?
ಹೌದು, ನಾನು ಎಲ್ಲ ಕೇಳಿಸ್ಕೊಳ್ತಾ ಇದ್ದೆ, ಎಲ್ಲದನ್ನು ಗಮನಿಸ್ತಾ ಇದ್ದೆ. ಏನ್ರಿ ನೀವು ಮಾಡೋ ಕೆಲಸ? ಇನ್ನೊಬ್ರು ಮನೆಗೆ ಬೆಂಕಿ ಹಚ್ಚೋ ಕೆಲಸ? ಹಾ, ನೀವು ಮಾಡೋದು ನಿಮಗೆ ಚೆನ್ನಾಗನ್ಸುತ್ತಾ?
ಈಗ ಹೇಳಿ ಸವಿತಾ ಅವ್ರೆ, ಇವತ್ತು ನೀವು ನನ್ನ ಹತ್ರ ನನ್ನ ಸೊಸೆ ಬಗ್ಗೆ ಏನ್ ಹೇಳ್ಬೇಕು ಅಂತ ಇದ್ರಿ? ನನ್ನ ಸೊಸೆ ನಿಮ್ ಹತ್ರ ಬಂದು ನನ್ನ ಬಗ್ಗೆ ಏನೆಲ್ಲ ಹೇಳಿದಾಳೆ? ಹೇಳಿ ಹೇಳಿ, ಕೇಳಿಸ್ಕೊತೀನಿ. ಅದು ಏನಿಲ್ಲ ಲತಾ, ನಿಮ್ ಸೊಸೆ ನನ್ನ ಹತ್ರ ನಿಮ್ ಬಗ್ಗೆ ತುಂಬಾ ಹೊಗಳ್ತಾಳಪ್ಪ. ನಮ್ಮ ಅತ್ತೆ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ನಮ್ಮ ಅಮ್ಮನ ಥರ ನೋಡ್ಕೋತಾರೆ, ತುಂಬಾ ಒಳ್ಳೆಯವರು ಅಂತ ಹೇಳ್ತಿರ್ತಾಳೆ. ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಿದ್ದೆ ಅಷ್ಟೆ. ಓ ಹಾಗಾ? ಸರಿ ಸವಿತಾ ಆಂಟಿ, ನಮ್ಮ ಅತ್ತೆ ಬಂದು ನಿಮ್ಮ ಹತ್ರ ನನಗೆ ಏನೆಲ್ಲ ಬೈದಿದ್ದಾರೆ, ನನ್ನ ಬಗ್ಗೆ ಏನೆಲ್ಲ ಚಾಡಿ ಹೇಳಿದ್ದಾರೆ ಹೇಳಿ. ಇಲ್ಲಪ್ಪ, ನಿಮ್ಮತ್ತೆ ನನ್ನ ಹತ್ರ ನಿನ್ ಬಗ್ಗೆ ಏನು ಕೆಟ್ಟದ್ದು ಹೇಳಲ್ಲಪ್ಪ, ಯಾವಾಗ್ಲೂ ನಿನ್ನನ್ನ ನನ್ನ ಹತ್ರ ಹೊಗಳ್ತಾನೆ ಇರ್ತಾರೆ. ಅಯ್ಯೋ, ನನ್ನನ್ನು ಬಿಟ್ಬಿಡಿ, ನನ್ನ ತಪ್ಪಾಯ್ತು. ನಾನು ನಿಮ್ಮಿಬ್ರ ಮಧ್ಯೆ ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ಬಿಟ್ಟೆ, ನನ್ನ ತಪ್ಪಾಗೋಯ್ತು, ನನ್ನ ಕ್ಷಮಿಸ್ಬಿಡಿ. ಇನ್ಮೇಲೆ ನಾನು ಬರೀ ನಿಮ್ಮ ಸುದ್ದಿಗಷ್ಟೇ ಅಲ್ಲ, ಬೇರೆ ಯಾರ ಸುದ್ದಿಗೂ ಬರಲ್ಲ, ಬೇರೆ ಯಾರ ವಿಷಯದಲ್ಲೂ ತಲೆ ಹಾಕಲ್ಲ. ನೀನೇ ಮಾತಾಡ್ತೀನಿ ಅಂತ ಹೋದ್ರು ಇನ್ ಈ ನಮ್ಮ ಏರಿಯಾದಲ್ಲಿ ಯಾರು ನಿನ್ನನ್ನು ಮಾತಾಡ್ಸಲ್ಲ. ಯಾಕಂದ್ರೆ ನಾನು ನನ್ನ ಸೊಸೆ ಸೇರ್ಕೊಂಡು ನೀನ್ ಮಾಡಿರೋ ಕೆಲಸದ ಬಗ್ಗೆ ಎಲ್ಲರ ಹತ್ರ ಹೇಳ್ತೀವಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.